ಆ ಊರಲ್ಲಿ ಕಳೆದೊಂದು ವಾರದಿಂದ ನೀರು ಕುಡಿಯೋದಕ್ಕೆ ಜನ ಹೆದರ್ತಿದ್ದಾರೆ. ನೀರ್ ಕುಡಿದ್ರೆ ಎಲ್ಲಿ ಆಸ್ಪತ್ರೆ ಸೇರ್ತೀವೋ ಅಂತ ಕಂಗಾಲಾಗಿ ಹೋಗಿದ್ದಾರೆ. ಊರೂರೇ ಖಾಲಿಯಾಗ್ತಿದ್ದಂತೆ ಅಧಿಕಾರಿಗಳು ಓಡೋಡಿ ಬಂದಿದ್ದಾರೆ.
ಕಲುಷಿತ ನೀರಿಗೆ ಉಡುಪಿಯ ಉಪ್ಪುಂದ ಜನ ಕಂಗಾಲು. ಒಂದೇ ವಾರದಲ್ಲಿ 500ಕ್ಕೂ ಹೆಚ್ಚು ಜನ ಆಸ್ಪತ್ರೆ ಪಾಲು. ಉಡುಪಿ ಜಿಲ್ಲೆಯ ಉಪ್ಪುಂದ ಜನ ಹನಿ ನೀರು ಕುಡಿಯೋದಿಕ್ಕೂ ಹೆದರ್ತಿದ್ದಾರೆ. ಎಲ್ಲಿ ನೀರು ಕುಡಿದ್ರೆ ಆಸ್ಪತ್ರೆ ಸೇರ್ತೀವೋ ಅಂತ ಜೀವ ಭಯದಲ್ಲೇ ದಿನ ದೂಡ್ತಿದ್ದಾರೆ. ಯಾಕಂದ್ರೆ ಓವರ್ ಹೆಡ್ ಟ್ಯಾಂಕ್ನ ನೀರು ಕುಡಿದ 500ಕ್ಕೂ ಹೆಚ್ಚು ಮಂದಿ ಆಸ್ಪತ್ರೆ ಸೇರಿದ್ದಾರೆ. ಒಂದೇ ಒಂದು ವಾರದಲ್ಲಿ ಊರಿಗೆ ಊರೇ ಆಸ್ಪತ್ರೆ ಕಡೆ ಮುಖ ಮಾಡಿದ್ದು ವಾಂತಿ ಭೇದಿಗೆ ಜನ ನಲುಗಿ ಹೋಗಿದ್ದಾರೆ. ಇದೇ ಓವರ್ ಹೆಡ್ ಟ್ಯಾಂಕ್ನಿಂದಾನೇ ಇಡೀ ಊರಿಗೆ ನೀರು ಸರಬರಾಜಾಗ್ತಿರೋದು. ಹಲವು ವರ್ಷಗಳಿಂದ ಇದೇ ನೀರು ಕುಡಿತಿದ್ರೂ ಯಾವತ್ತೂ ಇಂತಹ ಸಮಸ್ಯೆ ಆಗಿರಲಿಲ್ಲ. ಆದರೆ ಕಳೆದೊಂದು ವಾರದಿಂದ ಇದ್ದಕ್ಕಿದ್ದಂತೆ ನೂರಾರು ಜನ ಅಸ್ವಸ್ಥವಾಗಿದ್ದಾರೆ. ವಾಂತಿ ಭೇದಿ ಕಾಣಿಸಿಕೊಳ್ತಿದ್ದಂತೆ ಇಡೀ ಊರಲ್ಲೂ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಹೀಗಾಗಿ ನೀರು ಸರಬರಾಜು ಮಾಡೋದನ್ನ ನಿಲ್ಲಿಸಿ ಟ್ಯಾಂಕರ್ ಮೂಲಕ ಸಪ್ಲೈ ಮಾಡಲಾಗ್ತಿದೆ. ಯಾವಾಗ ಇದು ದೊಡ್ಡ ಸುದ್ದಿ ಆಯ್ತೋ ಅಧಿಕಾರಿಗಳು ಓಡೋಡ್ ಬಂದಿದ್ದಾರೆ.
ಈಗ ಎಲ್ಲರದ್ದು ಸಮಸ್ಯೆ ಅದು ನೀರಿಂದು. ಈ ಅಕ್ಕಪಕ್ಕದ ಜನರಿಗೆಲ್ಲರಿಗೂ ಶುರುವಾಯಿತು. ಈಗ ಹೊಟ್ಟೆ ನೋವು, ಬೇದಿ ಶುರುವಾಯಿತು. ಹೋಗಿ ಹೋಗಿ ಸಾಕಾಯ್ತು ನಮಗೆ. ನೋವು ಬಂದ ಕೂಡ ಊರು ಹಿಂಗೆ ಕೂಡ ಮತ್ತೆ ಹೋಗೋಗಿ ಬರ್ಬೇಕು.
ಅಧಿಕಾರಿಗಳು ಬರ್ತಿದ್ದಂತೆ ಊರಿನ ಜನ ಫುಲ್ ರೊಚ್ಚಿಗೆದ್ದಿದ್ರು. ಟ್ಯಾಂಕ್ ಅನ್ನ ಸರಿಯಾಗಿ ಕ್ಲೀನ್ ಮಾಡದೆ ಇರೋದೇ ಇಷ್ಟಕ್ಕೆಲ್ಲ ಕಾರಣ, ಜನರ ಜೀವದ ಜೊತೆ ಚೆಲ್ಲಾಟ ಆಡಬೇಡಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ನೀರಿನ ಸ್ಯಾಂಪಲ್ ಕಲೆ ಹಾಕಿದ ಅಧಿಕಾರಿಗಳು ಶೀಘ್ರದಲ್ಲೇ ಸಮಸ್ಯೆ ಬಗೆಹರಿಸುವ ಭರವಸೆ ಕೊಟ್ಟಿದ್ದಾರೆ.
ಸೊ ಮೀನ್ ವೈಲ್ 2-3 water ಸ್ಯಾಂಪಲ್ ಕೂಡ ನಮಗೆ ಸಸ್ಪಿಷಿಯಸ್ ಅಂತ ಬಂತು, ಒಂದು not portable ಅಂತ ಬಂತು. ಆ water ಸೋರ್ಸನ್ನು ಕೂಡ ಈಗಾಗಲೇ ಕ್ಲೋರಿನೇಷನ್ ಮಾಡಿ ಅದನ್ನು water ಸ್ಯಾಂಪಲನ್ನು ಕರೆಕ್ಟ್ ಮಾಡಲಾಗಿದೆ. ಹಾಗಾಗಿ ಈಗ ಯಾವುದು ಅಂತಹ ಒಂದು ಸಮಸ್ಯೆಯಾಗಿ ಯಾವುದೇ ಕೇಸ್ಗಳಿಗೆ ಕಂಡು ಬರ್ತಾ ಇಲ್ಲ.
ಒಟ್ನಲ್ಲಿ ಉಡುಪಿಯ ಉಪ್ಪುಂದ ಜನರಿಗೆ ಕುಡಿಯೋ ನೀರೇ ಕಂಟಕವಾಗಿದ್ದು, ಆದಷ್ಟು ಬೇಗ ಈ ಸಮಸ್ಯೆಗೆ ಮುಕ್ತಿ ಹಾಡ್ತಾರಾ ಕಾದು ನೋಡಬೇಕು. ಗಣೇಶ ಸೈಬ್ರಕಟ್ಟೆ, News18 Udupi.